ಸ್ನೇಹಿತರೆ, welcome to A J Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಂದರೆ, ಪ್ರತಿಯೊಬ್ಬ ರೈತರುಗಳು ಕೂಡ ತಪ್ಪದೇ ಈ ವಿಡಿಯೋ ನೋಡಿ. ಯಾಕಂದರೆ ನಿಮ್ಮ ಜಮೀನಿನ ಅಳತೆ ಕರೆಕ್ಟಾಗಿದೆಯಾ, ಒಂದು ವೇಳೆ ಏನಾದ್ರು ಒತ್ತುವರಿ ಆಗಿದೆಯಾ, ಹಾಗೆಯೇ ನಿಮ್ಮ ಕಲ್ಲು ಬಾಂಧುಗಳು ಕರೆಕ್ಟಾಗಿದೆಯಾ, ಹಾಗೆಯೇ ನಿಮ್ಮ ಸ್ಕೆಚ್ ಆಗಿರ್ತಕ್ಕಂಥ ಭೂಮಿ ವ್ಯಾಪ್ತಿಯಲ್ಲಿ ನೀವು ವ್ಯವಸಾಯ ಮಾಡ್ತಾಯಿದ್ದೀರಾ ಇಲ್ಲ ಏನಾದರೂ ಕಡಿಮೆ ವ್ಯಾಪ್ತಿಯಲ್ಲಿ ವ್ಯವಸಾಯ ಮಾಡ್ತಾಯಿದ್ದೀರಾ ಅನ್ನೋದ್ರ ಬಗ್ಗೆ ನಿಮಗೆ ಒಂದು ಸ್ವಲ್ಪ ಅನುಮಾನನೂ ಕೂಡ ಇರುತ್ತೆ. ಅದನ್ನು ನೀವು ಯಾವುದೇ ಸರ್ವೇಯರು ಅಥವಾ ಯಾವುದೇ ಅಧಿಕಾರಿಗಳ ಸಂಪರ್ಕ ಇಲ್ಲದೇ ಸ್ವತಃ ಮೊಬೈಲ್ ಮುಖಾಂತರ ನಿಮ್ಮ ಜಮೀನಿನ ಸರ್ವೆ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಎಲ್ಲಿಯೂ ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಬೇಕಾಗ್ತದೆ. ಸ್ನೇಹಿತರೆ, ಏನಾದರೂ ಒಂದು ವೇಳೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಸ್ನೇಹಿತರೆ, ಬನ್ನಿ ವಿಡಿಯೋನ ಮುಂದುವರ್ಸೋಣ. ಸ್ನೇಹಿತರೆ, ನಿಮಗೆಲ್ಲ ಬಹುತೇಕ ರೈತರಿಗೆಲ್ಲ ಗೊತ್ತಿರುತ್ತೆ Dishaank app ಅಂತ. ನೀವು ಇದನ್ನು ಗೂಗಲ್ ಪ್ಲೇಸ್ಟೋರ್ಗೆ ಬಂದು ಅಲ್ಲಿ ಸರ್ಚ್ ಬಾರಲ್ಲಿ ನೀವು ದಿಶಾಂಕ್ ಅಂತ ಟೈಪ್ ಮಾಡಿದ್ರೆ ಒಂದು ಆ್ಯಪ್ ಶೋ ಆಗುತ್ತೆ. ಆ ಆ್ಯಪ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಡೌನ್ಲೋಡ್ ಮಾಡ್ಕೊಂಡಿದ ನಂತರ ಕೆಲವು ರಿಸ್ಟ್ರಿಕ್ಷನ್ ಇರುತ್ತೆ. ಅಂದರೆ ನಿಮ್ಮ ಫೋನ್ ನಂಬರು ಮತ್ತು ನಿಮ್ಮ ಹೆಸರು ಹಾಕಿ ನೀವು ಫಸ್ಟ್ ಟೈಮ್ ಲಾಗಿನ್ ಮಾಡ್ಕೋಬೇಕಾಗತ್ತೆ. ಲಾಗಿನ್ ಮಾಡ್ಕೊಂಡಿದ ನಂತರ ನಿಮ್ಮ ಜಿ ಪಿ ಎಸ್ ಅಲೋ ಮಾಡಿಕೊಂಡ್ರೆ ಈ ರೀತಿ ಇಂಟರ್ಫೇಸ್ ಬಂತು. ಇಲ್ಲಿ ಸರ್ವೇ ನಂಬರ್ ಹುಡುಕಿ ಅಂತ ಇದೆ ನೋಡಿ, ಈ ಆಪ್ಷನ್ನ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ನಿಮ್ಮ ತಾಲೂಕನ್ನು ಕೇಳುತ್ತೆ, ನಂತರ ನಿಮ್ಮ ಹೋಬಳಿನ ಕೇಳುತ್ತೆ, ಅದೇ ರೀತಿ ನಿಮ್ಮ ಗ್ರಾಮನ ಕೇಳುತ್ತೆ. ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ದಯವಿಟ್ಟು ಸರ್ವೆ ನಂಬರ್ ನಮೂದಿಸಿ ಅಂತ ಕೇಳುತ್ತೆ. ಇಲ್ಲಿ ನಿಮ್ಮ ಸರ್ವೆ ನಂಬರ್ನ ಹಾಕಬೇಕಾಗತ್ತೆ. ಸರ್ವೆ ನಂಬರ್ನ ಹಾಕಿ ಇಲ್ಲಿ ಈ ರೀತಿ ಒಂದು ಪಾಪ ಬರುತ್ತೆ, ಹೆಚ್ಚಿನ ವಿವರಗಳು ಅಂತ ಕೇಳುತ್ತೆ. ಇದನ್ನ ಕ್ಲಿಕ್ ಮಾಡಿದ್ರೆ ಈ ರೀತಿ ನೆಕ್ಸ್ಟ್ ಪೇಜು ಮಾಲೀಕರ ವಿವರಗಳು ಅಂತ ಬರುತ್ತೆ. ಇಲ್ಲಿ ನೀವು ಐವತ್ತೆರಡನೇ ಸರ್ವೆ ನಂಬರಲ್ಲಿ ಯಾವ ಹಿಸ್ಸೆದಲ್ಲಿ ನಿಮ್ಮ ಜಮೀನಿದೆ ಆ ಹಿಸ್ಸೆನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಮಾಲೀಕರು ಅಂತ ಕ್ಲಿಕ್ ಮಾಡಿದ್ರೆ ಅವ್ರ ಯಾರ ಹೆಸರಲ್ಲಿ ಇದೆ ಜಮೀನು ಅದು ಡೀಟೇಲ್ಸು ಇಲ್ಲಿ ಶೋ ಆಗುತ್ತೆ. ನೀವು ಬೇಕಾದರೆ ಆ ಟಿಚನ್ನು ಕೂಡ ನೋಡ್ಕೋಬೋದು. ನಾವಿವಾಗ ಓನ್ಲಿ ಸರ್ವೆ ಬಗ್ಗೆ ಫೋಕಸ್ ಮಾಡ್ತಿರೋದ್ರಿಂದ ನಾವು ಸರ್ವೆ ಬಗ್ಗೆ ನೋಡೋಣ. ಇದನ್ನು ನೀವು ಬ್ಯಾಕ್ ಬರಬೇಕಾಗತ್ತೆ. ನಂತರ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದಂಥ ಏರಿಯಾದ ಸ್ಕೆಚ್ ಇದು ಐವತ್ತೆರಡು ಬಾರ್ ಎರಡರಲ್ಲಿ ಈ ಜಮೀನಿನ ಅಳತೆ ಇರ್ತಕ್ಕಂಥದ್ದು ಸರ್ಕಾರಿ ದಾಖಲಾತಿಯಲ್ಲಿ ಈ ರೀತಿ ಇದೆ. ಇಲ್ಲಿ ನಿಮ್ದು ಏನಾದರೂ ಒತ್ತುವರಿ ಆಗಿದೆಯಾ ಇಲ್ವಾ ನೋಡ್ಕೋಬೇಕು ಅಂತ ಅಂದರೆ ನೀವು ಇಲ್ಲಿ ಕಾಣ್ತಾ ಇದೆ ನೋಡಿ, ಫಸ್ಟ್ ಆಪ್ಷನ್ನೇ, ಇದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ karnataka ಅಂತ ಕಾಣ್ತಾ ಇದೆ ನೋಡಿ, ಇದು ಈ ಸಿಂಬಲ್ನ ಕ್ಲಿಕ್ ಮಾಡಬೇಕಾಗತ್ತೆ. ನಂತರ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಯಾಕಂದರೆ ಅದು ಲೋಡ್ ಆಗಬೇಕು. ಅದು ನಕ್ಷೆ ಲೋಡ್ ಆಗೋ ಗಂಟ ವೆಯ್ಟ್ ಮಾಡಬೇಕು ನೀವು. ಸ್ನೇಹಿತರೆ ನೋಡಿ, ಇಲ್ಲಿ ಲೋಡ್ ಆಗ್ತು. ಇವಾಗ ನೋಡಿ, ನೀವು ಲೈವಾಗಿ ನೋಡ್ಬೋದು ನಿಮ್ಮ ಜಮೀನು ನೀವು ಕರೆಕ್ಟಾಗಿ ಅನುಭವದಲ್ಲಿದ್ದೀರಾ ಇಲ್ಲ ಅಂದರೂ ನಿಮ್ಮ ಜಮೀನು ಯಾರಾದರೂ ಬೇರೆಯವರು ಒತ್ತುವರಿ ಮಾಡ್ಕೊಂಡಿದ್ದಾರಾ, ಹಾಗೆಯೇ ನಿಮಗೆ ಕರೆಕ್ಟಾಗಿ ನಿಮ್ಮ ಅಳತೆಗೆ ಕರೆಕ್ಟಾಗಿ ನೀವು ಜಮೀನನ್ನ ವ್ಯಾಪ್ತಿಲಿ ಇರ್ತೀರಾ ಅಂತ ಅನ್ನೋದು ಶೋ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಸ್ಕೆಚ್ ಇರ್ತಕ್ಕಂಥ ವ್ಯಾಪ್ತಿಗಿಂತ ನೀವು ಮಾಡ್ತಾ ಇರ್ತಕ್ಕಂಥ ವ್ಯಾಪ್ತಿಗೆ ಇದು ಹೆಚ್ಚಾಗಿ ಬೇರೆಯವ್ರಿಗೆ ಸೇರ್ಕೊಂಡಿರುತ್ತೆ. ಇಲ್ಲಿ ನೋಡ್ಬೋದು ನೀವು, ಈ ಬದು ಇದೆಯಲ್ಲ ಈ ನೇರಕ್ಕೆ ಆ ರೈತ ಉಳುಮೆ ಮಾಡ್ತಾ ಇರ್ತಾನೆ. ಇದು ಎಕ್ಸ್ಟೆಂಡ್ ಆಗಿದೆ, ಬೇರೆ ರೈತ ಪಕ್ಕದ ಜಮೀನನ್ನ ರೈತ ಇದನ್ನು ವ್ಯಾಪ್ತಿಗೆ ಬ ವ್ಯಾಪ್ತಿಲಿ ಉಳ್ತಾ ಇರ್ತಾನೆ. ಇಲ್ಲಿ ನೀವು ಪತ್ತೆ ಮಾಡ್ಕೊಂಡು ಇದನ್ನು ಸರ್ವೆ ಕಟ್ಟಿ ನೀವು ಹದ್ದು ಬಸ್ಗೆ ಕಟ್ಟಿ ನೀವು ಅದನ್ನು ಬಿಡಿಸ್ಕೋಬೋದು ಸ್ನೇಹಿತರೆ. ಈ ರೀತಿ ನಿಮ್ಮ ಜಮೀನನ್ನ ಫೈಂಡ್ ಮಾಡ್ಕೋಬೋದು. ಅದೇ ರೀತಿ ನಿಮ್ಮ ಜಮೀನಿನ ಅಳತೆ ನೀವೇ ಮಾಡ್ಕೋಬೇಕು ಅಂದರೆ ಯಾವ ರೀತಿ ಮಾಡಬೇಕು ಅಂದರೆ ಇಲ್ಲಿ ಮಾಪನ ಅಂತ ಇದೆ ನೋಡಿ, ಈ ಆಪ್ಷನ್ನ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಈ ಚೈನ್ ಲಿಂಕ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ನಿಮ್ಮ ಜಮೀನು ಎಷ್ಟು ವೇಸ್ಟ್ ಆಗಿದೆ ಅನ್ನೋದನ್ನ ಕಂಡುಹಿಡ್ಕೋಬೇಕು ಅಂದರೆ ಈಗ ನೀವು ಇಲ್ಲೊಂದು ಪಾಯಿಂಟ ಮಾಡಿ, ಇಲ್ಲಿ ಪಾಯಿಂಟ ಮಾಡಿ. ಇವಾಗ ನೀವು ಅಷ್ಟು ಜಮೀನು ನಿಮ್ಮ ವ್ಯಾಪ್ತಿಗೆ ಬಂದಿಲ್ಲ. ಇಲ್ಲಿ ಕೆಳಗಡೆ ನೋಡ್ಬೋದು ಸ್ಕ್ವೇರ್ ಮೀಟರಲ್ಲಿ ಇಲ್ಲಿ ಕೇಳುತ್ತೆ, ಇಲ್ಲಿ ಯಾವುದ್ರಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋತೀರಾ ಅಂತ. ನೀವು ಸ್ಕ್ವೇರ್ ಮೀಟ್ರಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸಾವಿರದ ನೂರ ಐವತ್ತೊಂಬತ್ತು ಅಂತ ಬಂದಿದೆ ಸ್ಕ್ವೇರ್ ಮೀಟರು. ಇದನ್ನು ಗುಂಟಾಗೆ ಕನ್ವರ್ಟ್ ಮಾಡಿ ನೀವು ನೋಡಬೇಕಾಗತ್ತೆ. ಅಂದರೆ ಎಷ್ಟು ಗುಂಟೆ ನಿಮಗೆ ನಿಮ್ಮ ಅನುಭವದಲ್ಲಿ ಇಲ್ಲ, ನಿಮ್ಮದು ಎಷ್ಟು ಗುಂಟೆ ಬೇರೆಯವ್ರಿಗೆ ಸೇರಿರುತ್ತೆ ಅದನ್ನ ಫಸ್ಟ್ ಕಂಡುಹಿಡ್ಕೋಬೇಕಾಗತ್ತೆ. ಅದನ್ನು ಕಂಡುಹಿಡ್ಕೋಬೇಕು ಅಂದರೆ ನೀವು ಯಾವುದಾದ್ರು ಗೂಗಲ್ ಕ್ರೋಮ್ ಸರ್ಚ್ ಬಾರ್ಗೆ ಬಂದು ಅಲ್ಲಿ ಸ್ಕ್ವೇರ್ ಮೀಟರ್ ಟು ಟು ಗುಂಟ ಅಂತ ನೀವು ಟೈಪ್ ಮಾಡಬೇಕಾಗತ್ತೆ. ಸ್ಕ್ವೇರ್ ಮೀಟರ್ ಟು ಗುಂಟ ಅಂತ ನೀವು ಸರ್ಚ್ ಮಾಡಿದ್ರೆ ಸ್ನೇಹಿತರೆ ಇಲ್ಲಿ ಈ ಥರ ಆಪ್ಷನ್ ಬರುತ್ತೆ. ಇಲ್ಲಿ ನೀವು karnataka ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಲವ್ರಿಗೆ ಡೈರೆಕ್ಟು ಕೂಡ ಓಪನ್ ಆಗುತ್ತೆ ಬೇರೆ ಬೇರೆ ಲಿಂಕ್ಗಳಲ್ಲಿ. ನೀವು ಈ ರೀತಿ ಬಂದಾಗ ನಿಮ್ಮ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ನಿಮ್ಮದು ಎಷ್ಟು ಸ್ಕ್ವೇರ್ ಮೀಟರ್ ಇದೆ ಅದನ್ನು ಫಸ್ಟ್ ನೀವು ಹಾಕಬೇಕಾಗತ್ತೆ. ಇಲ್ಲಿ ನೀವು ನೋಡ್ಬೋದು ಸಾವಿರದ ನೂರ ಐವತ್ತೊಂಬತ್ತಿದೆ, ಅಷ್ಟನ್ನು ನೀವು ಇಲ್ಲಿ ಹಾಕಿ. ಹಾಕಿದ ನಂತರ ಇಲ್ಲಿ ನೋಡ್ಬೋದು ಸ್ನೇಹಿತರೆ ಲೆವೆನ್ ಪಾಯಿಂಟ್ ಫೋರ್ ಫೈವ್ ಅಂದರೆ ನಿಮ್ಮದು ಹನ್ನೊಂದು ಗುಂಟೆ, ಹನ್ನೊಂದು ಪಾಯಿಂಟ್ ಫೋರ್ ಅಂದರೆ ನಿಮ್ಮದು ನಿಮ್ಮ ಬಳಿ ಹನ್ನೊಂದು ಗುಂಟೆ ಅಷ್ಟು ಜಮೀನು ಬೇರೆಯವರ ವಶದಲ್ಲಿದೆ. ಅಂದರೆ ನಿಮ್ಮ ಅನುಭವದಲ್ಲಿ ಇಲ್ಲ ಅದು. ಅದು ನಿಮ್ಮ ಜಮೀನಾಗಿದ್ರೂ ಕೂಡ ನಿಮ್ಮ ಅನುಭವದಲ್ಲಿ ಇರಲ್ಲ, ಅಲ್ಲಿ ತೋರಿಸುತ್ತೆ ಸ್ನೇಹಿತರೆ. ಈ ರೀತಿ ನಿಮ್ಮದು ಸ್ಕ್ವೇರ್ ಮೀಟರ್ ಟು ಗುಂಟೆಗೆ ಕನ್ವರ್ಟ್ ಮಾಡಿಕೊಂಡು ನಿಮ್ಮ ಜಮೀನು ಎಷ್ಟು ಬೇರೆಯವ್ರಿಗೆ ಆಕ್ರಮಣ ಆಗಿದೆ ಅನ್ನೋದನ್ನ ಕಂಡುಹಿಡ್ಕೋಬೋದು. ಅದೇ ರೀತಿ ಒಂದು ವೇಳೆ ನಿಮ್ಮದು ಸ್ಕೆಚ್ ಆಗಿಲ್ಲ, ಈಗ ನಿಮ್ಮ ಪಕ್ಕದಲ್ಲಿ ಈಗ ಉದಾಹರಣೆಗೆ ಒಂದು ಕೆರೆ ಇರುತ್ತೆ, ಕೆರೆ ವ್ಯಾಪ್ತಿಲಿ ಚೆಕ್ ಬಾಂಡ್ಗಳು ಕರೆಕ್ಟಾಗಿದೆಯಾ, ಹಾಗೆಯೇ ಏನಾದರೂ ತಪ್ಪುಗಳಾಗಿದೆಯಾ ಅನ್ನೋದನ್ನು ಕಂಡುಹಿಡ್ಕೋಬೋದು. ಈಗ ನೀವು ಸಿಂಪಲಾಗಿ ಏನಿಲ್ಲ, ಕ್ಲಿಕ್ ಮಾಡಿದ್ರೆ ಸಾಕು, ಅಲ್ಲಿ ಕೆರೆ ಅನ್ನೋದನ್ನ ಟ್ಯಾಂಕ್ ಅಂತ ಕನ್ವರ್ಟ್ ಆಗಿರುತ್ತೆ. ಅಲ್ಲಿ ಗಡಿ ರೇಖೆಗಳು ಕೂಡ ನಿಮಗೆ ಶೋ ಆಗುತ್ತೆ ಸ್ನೇಹಿತರೆ. ಇಲ್ಲೇನಾದರೂ ಕೆರೆಗಳು ಒತ್ತುವರಿ ಆಗಿದೆಯಾ, ಹಾಗಾದರೆ ನೀವು ನೀವೇನಾದರೂ ಕೆರೆಗಳು ಒತ್ತುವರಿ ಮಾಡ್ಕೊಂಡಿದ್ರೆ ಎಲ್ಲ ಡೀಟೇಲ್ಸು ಕೂಡ ಇಲ್ಲಿ ಶೋ ಆಗುತ್ತೆ. ಇಲ್ಲಿ ನೀವು ಮೊದಲು ಏನು ಮಾಡಬೇಕು ಅಂದರೆ ನಿಮ್ಮದು ಹಿಸ್ಸೆ ನಂಬರ್ ಆಗಿರಬೇಕಾಗ್ತದೆ. ಅಂದರೆ ಸಪ್ರೇಟಾಗಿ ನಿಮ್ಮದು ಸರ್ವೆ ಸ್ಕೆಚ್ ಆಗಿ ನಿಮ್ಮದು ಪೋಡ್ ಆಗಿದ್ರೆ ಮಾತ್ರ ನೀವು ಈ ರೀತಿ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಸ್ನೇಹಿತರೆ. ಒಂದು ವೇಳೆ ನೀವು ಪೋಡ್ ಮಾಡಿಲ್ಲ, ಈಗ ನಾವು ಸಪೋಸ್ ಇಲ್ಲಿ ಒಂದು ತೋರಿಸ್ತೀನಿ ನೋಡಿ, ಈ ಲ್ಯಾಂಡ್ದು ಎಷ್ಟಿದೆ ಅದನ್ನ ಚೆಕ್ ಮಾಡಿಕೊಂಡು, ಈಗ ಸಪೋಸ್ ಹಿಸ್ಸೆ ಆಗಿಲ್ಲ ಅಂದರೂ ಕೂಡ ನೀವು ಚೆಕ್ ಮಾಡ್ಕೋಬೋದು. ಯಾವ ರೀತಿ ಅಂತಲೂ ಕೂಡ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಇಲ್ಲಿ ಮಾಪನ ಸಾಧನ ಅಂತ ಇದೆ, ಅದನ್ನ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೀವು ಈ ಚೈನ್ ಲಿಂಕ್ನ ಕ್ಲಿಕ್ ಮಾಡಬೇಕಾಗತ್ತೆ. ನಂತರ ಇಲ್ಲಿ ಒಬ್ಬರ ಜಮೀನನ್ನ ಚೆಕ್ ಮಾಡಿಕೊಡ್ತೀನಿ ಎಷ್ಟು ಅನುಭವದಲ್ಲಿದ್ದಾರೆ ಅಂತ. ಇಲ್ಲಿ ನೀವು ಈ ಪಾಯಿಂಟಾಗಿ ಗುರ್ತು ಮಾಡಬೇಕಾಗತ್ತೆ. ನಾಲ್ಕು ಬಾಕ್ಸ್ಗಳನ್ನ ನೀವು ಹಿಂಗೆ ಫಿಕ್ಸ್ ಮಾಡಬೇಕಾಗತ್ತೆ. ಫಿಕ್ಸ್ ಮಾಡ್ಕೊಂಡಿದ್ದ ನಂತರ ಈ ರೀತಿ ನಿಮ್ಮದು ಗಡಿ ರೇಖೆ ನಿಮ್ಮದು ಫಿಕ್ಸ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು ಕೆಳಗೆ ಸ್ಕ್ವೇರ್ ಮೀಟರಲ್ಲಿ ಆರು ಸಾವಿರದ ನೂರ ಎಪ್ಪತ್ನಾಲ್ಕಿದೆ. ನೀವು ಇವಾಗ ಮಾಮೂಲಿ ಮೊದಲೇ ಹೇಳಿದ್ನಲ್ಲ ಆ ರೀತಿ ನಿಮ್ಮದು ಸ್ಕ್ವೇರ್ ಮೀಟರ್ ಟು ಗುಂಟಾಗೆ ನೀವು ಚೆಕ್ ಮಾ ಕನ್ವರ್ಟ್ ಮಾಡ್ಕೋಬೇಕಾಗತ್ತೆ. ಆರು ಸಾವಿರದ ನೂರ ಎಪ್ಪತ್ನಾಲ್ಕು ಸ್ಕ್ವೇರ್ ಮೀಟರ್ ಕನ್ವರ್ಟ್ ಮಾಡಿದ್ರೆ ಇಲ್ಲಿ ಅರವತ್ತೊಂದು ಗುಂಟ ಬಂತು. ಅಂದರೆ ಒಂದು ಗುಂಟ ಅಂದರೆ ನಲ್ವತ್ತು ಗುಂಟೆಗೆ ಒಂದು ಎಕರೆ, ಅಂದರೆ ಎರಡು ಒಂದು ಎಕರೆ ಇಪ್ಪತ್ತೊಂದು ಗುಂಟೆಗೆ ಅವ್ರ ಜಮೀನಿದೆ. ಅಷ್ಟು ನಿಮ್ಮದು ಕರೆಕ್ಟಾಗಿ ಉಳ್ತಾ ಇದ್ದೀರಾ ಅನ್ನೋದನ್ನು ಕೂಡ ನೀವು ಈ ರೀತಿ ಒಂದು ರ್ಯಾಂಡಮಾಗಿ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಇದು ಆ್ಯಕ್ಯುರೇಟಾಗಿ ನೀವು ಪಿನ್ನ ಪಾಯಿಂಟ್ ಟು ಪಾಯಿಂಟ್ ಮಾಡಿದ್ರೆ ಆ್ಯಕ್ಯುರೇಟಾಗೂ ಕೂಡ ಬರುತ್ತೆ. ನೈಂಟಿ ನೈನ್ ಪರ್ಸೆಂಟ್ ಕೂಡ ಆ್ಯಕ್ಯುರೇಟ್ ಸಿಗುತ್ತೆ ಸ್ನೇಹಿತರೆ. ಈ ರೀತಿ ನೀವು ಚೆಕ್ ಮಾಡಿಕೊಂಡು ನೀವು ಇರ್ತಕ್ಕಂಥ ಜಮೀನು ಕರೆಕ್ಟಾಗಿ ನಿಮ್ಮ ಹದ್ದು ಬಸ್ನಲ್ಲಿ ನಿಮ್ಮ ವ್ಯಾಪ್ತಿಲಿ ಇದೆಯಾ, ಒಂದು ವೇಳೆ ಒತ್ತುವರಿ ಆಗಿದೆ ಅಂತ ನೀವೇ ಕೂಡ ಫೈಂಡ್ ಮಾಡ್ಕೋಬೋದು. ಇಷ್ಟು ಈಸಿ ಇದೆ ಸ್ನೇಹಿತರೆ. ನೀವು ಇದಕ್ಕೆ ಯಾವುದೇ ತರಹದ ಸರ್ವೇಯರ್ನ ಅವಶ್ಯಕತೆ ಇಲ್ಲದೇನೂ ಕೂಡ ಈ ಆ್ಯಪ್ ಮುಖಾಂತರ ನಿಮ್ಮ ಜಮೀನಿನ ಆ್ಯಕ್ಯುರೇಟು ಮತ್ತು ನಿಮ್ಮ ಗಡಿ ರೇಖೆಗಳು ಕರೆಕ್ಟಾಗಿದೆ ಅನ್ನೋದ್ರ ಬಗ್ಗೆನೂ ಕೂಡ ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಇದಿಷ್ಟು ಸ್ನೇಹಿತರೆ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಇದೇ ತರಹದ ಇನ್ಫಾರ್ಮೇಟಿವ್ ವೀಡಿಯೋಗಳ ಮಾಡ್ತಾ ಇರ್ತೀನಿ. ಇಲ್ಲಿ ತನಕ ವೀಡಿಯೋ ನೋಡಿದ್ದಕ್ಕೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.